Navaratri Vaibhava 9 ದಿನದ ವಿಶೇಷ ತಿಳಿಸುವ ನವಶಕ್ತಿಯ ಪುರಾಣ ಕತೆಗಳ ಸರಣಿ.
Bharathavani ವೀಕ್ಷಕರಿಗೆಲ್ಲ ಆತ್ಮೀಯವಾದಂತಹ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನವರಾತ್ರಿಯ ವಿಶೇಷತೆಯ ಬಗ್ಗೆ, ನವದಿನದ ಮಹತ್ವದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಮಾತಾಡಲಿಕ್ಕೋಸ್ಕರ ಇದ್ದೇವೆ. ನಮ್ಮ ಜೊತೆ ಡಾಕ್ಟರ್ Vinayakabhatgalimane ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, ಧನ್ಯವಾದ.
ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ನಾವಿದ್ದೇವೆ. ಅದರಲ್ಲೂ ಇವತ್ತು ಮೊದಲನೇ ದಿನ. ಸೊ ಹಾಗಾಗಿ ಮೊದಲನೇದಾಗಿ ಈ ನವರಾತ್ರಿ ಹಬ್ಬದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಬೋದು.
Bharathavani ಯೂಟ್ಯೂಬ್ ಚಾನಲ್ಲಿನ ಎಲ್ಲ ನಮ್ಮ ಪ್ರೇಕ್ಷಕ ವರ್ಗಕ್ಕೆ ಈ ಶರನ್ನವರಾತ್ರಿಯ ಅತ್ಯಂತ ಪ್ರೀತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಲೋಕವನ್ನೆಲ್ಲ ತನ್ನ ಮಮತೆ ಎನ್ನುವ ಕವಚದಲ್ಲಿ ಅವಚಿಕೊಂಡು ಸರ್ವರನ್ನೂ ಕೂಡ ಸಮಭಾವದಲ್ಲಿ ಮಾತೃಸ್ವರೂಪಿಣಿಯಾಗಿ ಕಾಯ್ತಾ ಇರುವಂತಹ ತ್ರಿಗುಣಾತ್ಮಿಕೆಯಾದಂತಹ ಜಗದಂಬಿಕೆಯ ಚರಣಾರವಿಂದಗಳಿಗೆ ಪೊಡಮಟ್ಟು ಯಥಾಮತಿಯಾಗಿ ನವರಾತ್ರಿಯ ಬಗ್ಗೆ ಈ ಚಾನಲ್ ಮೂಲಕ 9 ದಿವಸದ ನವರಾತ್ರಿಯ ಏನು ವಿಧಿವಿಧಾನಗಳಿದ್ದಾವೆ ಅದನ್ನು ತಿಳಿಸಿಕೊಡುವಂತಹ ಒಂದು ಕಿರು ಪ್ರಯತ್ನದಲ್ಲಿ ನಾನಿದ್ದೇನೆ. ಇಂತಹ ಅವಕಾಶವನ್ನು ಒದಗಿಸಿಕೊಟ್ಟಂತಹ ಪ್ರಣವ್ ಭಟ್ ಅವರಿಗೆ ನಾನು ಕೃತಜ್ಞನಾಗಿದ್ದೇನೆ. ಬೇರೆ ಬೇರೆ ರೀತಿಯ ಇಂತಹ ಅನೇಕ ಲೋಕಕ್ಕೆ ತಿಳುವಳಿಕೆಯನ್ನು ಕೊಡುವ, ಜ್ಞಾನವನ್ನು ಹಂಚುವ ಕೆಲಸವನ್ನು ಒಂದು ಭಾರತದ ಅಸ್ಮಿತೆಯ ರೂಪದಲ್ಲಿ ಈ ಚಾನಲ್ ಮಾಡ್ತಾ ಇದೆ. ಇದಕ್ಕೆ ನೀವು ಕೂಡ ಬೆಂಬಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅದರ ಒಂದು ಅಭಿಮಾನಿಯಾಗಿ, ಈ ಚಾನಲಿನ ಅಭಿಮಾನಿಯಾಗಿ ಕೇಳ್ಕೊಳ್ತಾ ಇದ್ದೇನೆ. ಆತ್ಮೀಯರೇ, ಈಗಾಗಲೇ ಪ್ರಣವ್ ಭಟ್ರು ಕೇಳಿದರು ಈ ನವರಾತ್ರಿಯ ಒಟ್ಟು ಸ್ವರೂಪ ಏನು ಅಂತ. ನಮ್ಮಲ್ಲಿ ರಾತ್ರಿ ಎನ್ನುವುದರ ಸಂಕೇತವನ್ನು ಅದು ಕತ್ತಲು ಎನ್ನುವುದಾಗಿ ಹೇಳಿದರು.
ಹೌದು.
ರಾತ್ರಿ ಅಂತಂದರೆ ಕತ್ತಲು ಅಂದರೆ ಏನು, ಸಂಕೇತ ಏನಪ್ಪ ಅಂತಂದರೆ ಅಲ್ಲಿ ರಾತ್ರಿಯ ಕತ್ತಲು ಎನ್ನುವುದು ಎಲ್ಲ ಕೆಲಸ ಕಾರ್ಯಗಳ ಸ್ಥಗನವನ್ನು ಹೇಳುತ್ತೆ. ಮುಖ್ಯವಾಗಿ ಅದು ತಮೋಗುಣದಿಂದ ಆವೃತವಾಗಿರುತ್ತೆ.
ಹ್ಮ್
ನವರಾತ್ರಿ ಯಾಕೆ ರಾತ್ರಿ ಎನ್ನುವ ಶಬ್ದದಿಂದ ಆ ಸಂಜ್ಞೆಯಿಂದ ವಿಶೇಷವಾಗಿ ಉಕ್ತವಾಯಿತು ಅಂತಂದರೆ, ನನ್ನ ಒಂದು ಚಿಂತನೆಯಲ್ಲಿ ನಾನು ಹೇಳುವಂತಹದ್ದು, ಈ ನವರಾತ್ರಿಯಲ್ಲಿ ಬರುವ ನವದುರ್ಗೆಯರ ಏನು ಕಥೆ ಇದೆ ಅಥವಾ ಸಪ್ತಶತಿ ಚಂಡಿ ಪಾರಾಯಣ ಇದೆ, ಆ ಪಾರಾಯಣದಲ್ಲಿ ಉಕ್ತವಾದಂತಹ ಯಾವೆಲ್ಲ ದೇವಿಯ ಮಾಹಾತ್ಮ್ಯಗಳಿದ್ದಾವೆ ಅದಷ್ಟೂ ಕೂಡ ದೇವಿಯ ಮಾಹಾತ್ಮ್ಯವನ್ನು ನಾವು ಏನು ಆರಾಧನೆಯ ರೂಪದಲ್ಲಿ ನಾವು ಅದನ್ನು ಪಾರಾಯಣ ಮಾಡಿ ಅದನ್ನು ಒಂದು ನಮ್ಮ ಮನಸ್ಸನ್ನು ತುಂಬಿಕೊಳ್ಳುವಂತಹ ಪ್ರಯತ್ನದಲ್ಲಿ ಏನಿದ್ದೇವೆ, ಅದರ ಹಿನ್ನೆಲೆಯಲ್ಲಿರುವಂತಹ ಬಹಳ ಮುಖ್ಯವಾದ ಚಿಂತನೆ ಏನಪ್ಪ ಅಂತಂದರೆ, ಆ ಎಲ್ಲ ಕಥೆಗಳಲ್ಲಿ ದುಷ್ಟರ ಹನನವಾದದ್ದು.
ಹ್ಮ್
ದೌಷ್ಟ್ಯ ರಾತ್ರಿಯನ್ನು ಸಂಕೇತಿಸ್ತದೆ ಅಂತ ನನ್ನ ಅಭಿಪ್ರಾಯ. ಈ ಶಿಷ್ಟತನ, ಶೈಷ್ಟ್ಯ ಅದು ಹಗಲನ್ನು ಸಂಕೇತಿಸ್ತದೆ, ಹಗಲು ಅದನ್ನು ಸಂಕೇತಿಸ್ತದೆ, ರಾತ್ರಿ ದೌಷ್ಟ್ಯವನ್ನು ಸಂಕೇತಿಸ್ತದೆ. ಯಾವಾಗ ದುಷ್ಟರ ಹಾವಳಿ ಹೆಚ್ಚಾಯಿತೋ ಆಗ ಹಗಲಿದ್ರೂ ರಾತ್ರಿ ಆಯಿತು.
ಹಾ,
ಅಂದರೆ ಸಾಮಾನ್ಯವಾಗಿ ನೋಡಿ, ರಾತ್ರಿ ಇದ್ದಾಗ ಯಾರೂ ಕೂಡ ಫಕ್ಕನೆ ಹೊರಗಡೆ ಹೋಗುವಲ್ಲಿ ಭಯ ಹೊಂದುತ್ತಾರೆ, ಕತ್ತಲಿದೆ ಅಂತ.
ಹೌದು, ಯಾಕಂದ್ರೆ ಕತ್ತಲಿ.
ಜಗತ್ತನ್ನು ಹಗಲಿನಲ್ಲೂ ರಾತ್ರಿಯ ಹಾಗೆ ಒಂದು ಕತ್ತಲು ಆವರಿಸಿತ್ತು. ಆ ಕತ್ತಲಿಗೆ ಹೆಸರು ರಾಕ್ಷಸರು ಅಂತ. ಅವರ ಬಹಳ ದೊಡ್ಡ ಪಟ್ಟಿ ಇದೆ. ಚಂಡಿ ಅಥವಾ ಬೇರೆ ಬೇರೆ ಹೆಸರಿನಲ್ಲೇನು ನಾವು ಇವತ್ತು ದುರ್ಗೆಯ ಆರಾಧನೆ ಮಾಡ್ತೇವೆ, ಈ ದುರ್ಗೆಯ ಸ್ವರೂಪದಲ್ಲಿ ಆದಿಮಾಯಾ ಸ್ವರೂಪದಿಂದ ತೊಡಗಿ ಅವಳು ಕೌಶಿಕೆಯಾದಂತಹ ನೆಲೆಯವರೆಗೆ ನೋಡಿದರೂ ಕೂಡ ಎಲ್ಲ ಕಡೆಗಳಲ್ಲಿ ದೇವತೆಗಳು ಯಾರಪ್ಪ ಅಂತಂದರೆ ಅವರು ಬೆಳಕಿನ ರೂಪ, ಬೆಳಕಿನ ರೂಪಕ್ಕೆ ಕತ್ತಲು ಹಿಡಿಯಿತು.
ಹ್ಮ್
ಆಗ ಏನಾಯಿತು ಅಂತಂದರೆ ಎಲ್ಲ ಕಡೆ ಹಗಲಿದ್ರೂ ರಾತ್ರಿ ಆಯಿತು. ರಾತ್ರಿ ಎನ್ನುವ ಪರಿಕಲ್ಪನೆಯೇ ಇಲ್ಲದಂತಹ ಸ್ವರ್ಗ ಕೂಡ ರಾತ್ರಿಯನ್ನು ಹೊಂದುವಾಗೆ, ಅಂದರೆ ಈ ದುಷ್ಟರ ಕಂಟಕಕ್ಕೆ ಒಳಗಾಯಿತು. ಆಗ ತಾಯಿ ಏನು ಮಾಡಿದ್ಲು ಅಂತಂದರೆ ಸ್ವಯಂ ತಾನು ಬರ್ತೇನೆ, ನಿಮಗೆಲ್ಲ ರಕ್ಷಣೆ ಕೊಡ್ತೇನೆ ಅಂತ ಹೇಳಿದ್ಲು. ಹಾಗೆ ಹೇಳುವಲ್ಲಿ ಕೂಡ ನಮಗೆ ಬೇರೆ ಬೇರೆ ಹಂತಗಳು ಕಾಣುತ್ತೆ. ಈ ಎಲ್ಲ ಹಂತಗಳನ್ನು ಕೂಡ ಚಿಂತನ ಮಂಥನ ನಡೆಸುವಂತಹ ದಿವಸಗಳನ್ನು ಈ ನವರಾತ್ರಿಯ ಆಚರಣೆಯಲ್ಲಿ ನಾವು ನೋಡ್ತೇವೆ.
ಹ್ಮ್
ನವಾನಾಂ ರಾತ್ರೀಣಾಂ ಸಮಾಹಾರ ನವರಾತ್ರಂ, 9 ರಾತ್ರಿಗಳ ಸಮೂಹ ಎನ್ನುವುದು ಆ ಶಬ್ದದ ಅರ್ಥ. ಈ ರಾತ್ರಿ ಎನ್ನುವುದು ನಮ್ಮಲ್ಲಿ ಬಹಳ ಒಂದು ಸೈದ್ಧಾಂತಿಕವಾಗಿ ನೋಡಿದರೆ ಎರಡು ಸಿದ್ಧಾಂತ ಇದೆ.
ಹ್ಮ್
ಬೆಳಕನ್ನು ಆರಾಧಿಸುವ ಒಂದು ಸಿದ್ಧಾಂತ, ಕತ್ತಲನ್ನೇ ತಮ್ಮ ಬದುಕನ್ನಾಗಿಸಿಕೊಂಡವರ ಸಿದ್ಧಾಂತ.
ಇದನ್ನು ನಾವು ಅಂಡರ್ ವರ್ಲ್ಡ್ ಡಾನ್ಗಳವರೆಗೆ ನಾವು ಅದನ್ನು ಏನು ಅಂತಂದರೆ ನಾವು ಅದನ್ನು ಏನು ಆ ವ್ಯಾಪ್ತಿಯನ್ನು ಅಲ್ಲಿವರೆಗೆ ವಿಸ್ತಾರ ಮಾಡ್ಬೋದು. ಕತ್ತಲನ್ನು ಆರಾಧನೆ ಮಾಡೋದು.
ಈಗಾಕೆ ಕತ್ತಲು.
ಯಾವುದೇ ಒಬ್ಬ ರಾಕ್ಷಸ ಕಾಲಾಂತರಗಳಲ್ಲಿ ನಾವು ಕಥೆಯಲ್ಲಿ ಕೇಳುವಾಗ ನಮಗೆ ಗೊತ್ತಾಗುತ್ತೆ, ಅವರೆಲ್ಲ ರಾತ್ರಿಯನ್ನೇ ಹೆಚ್ಚು ಆಶ್ರಯಿಸಿ ತಮ್ಮ ದುರುಳತನವನ್ನು ಪ್ರಕಟಿಸ್ತಾ ಇದ್ರು.
ಹೌದು.
ಇದು ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ. ಹಾಗೆ ಆ ರಾತ್ರಿಗಳನ್ನು ಉತ್ತರಿಸಿದವಳು ತಾಯಿ. ಅಂದರೆ ಎಲ್ಲರಿಗೆ ರಕ್ಷಣೆ ಕೊಟ್ಟಿದ್ದು ಆ ರಾತ್ರಿಗಳನ್ನು ಉತ್ತರಿಸುವ ಮೂಲಕ. ಆ ರಾತ್ರಿಗಳನ್ನು ಉತ್ತರಿಸಬೇಕು ಅಂತಾದರೆ ತೊಡಕಿದ್ದದ್ದೇನು ಅಂತಂದರೆ, ರಾತ್ರಿಯ ಕಾಲದಲ್ಲಿ ರಾಕ್ಷಸರಿಗೆ ಶಕ್ತಿ ಹೆಚ್ಚು. ಆ ಶಕ್ತಿಗೆ ಈಗ ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ಇದೇ ದೇವತೆಗಳ ವರದಿಂದ ಮತ್ತು ಅವರ ಏನು ಪ್ರಭಾವ ಹೆಚ್ಚಾಯಿತು. ಎಲ್ಲ ರಾಕ್ಷಸರು ದೇವತೆಗಳ ಅನುಗ್ರಹಕ್ಕೆ ಪಾತ್ರರಾದವರು, ದೇವತೆಗಳ ಅನುಗ್ರಹಕ್ಕೆ ಪಾತ್ರರಾಗಿ ದೇವತೆಗಳನ್ನೇ ಹೊಡೆದೋಡಿಸಿದವರು. ಇವತ್ತಿಗೂ ನಮ್ಮ ಸುತ್ತಮುತ್ತ ಇದ್ದಾರೆ. ಯಾರೋ ಒಬ್ಬ ಲೋಕದಲ್ಲಿ ಒಬ್ಬನಿಂದ ಸಹಾಯ ಪಡೀತಾನೆ ಮತ್ತು ಅವನಿಗೆ ತಿರುಗು ಬಾಣವಾಗ್ತಾನೆ. ಇದೇ ರಾಕ್ಷಸರು ಮಾಡಿದ್ದು. ಇವತ್ತಿಗೂ ಅಂತಹ ರಾಕ್ಷಸರಿದ್ದಾರೆ. ನಾವು ಅದಕ್ಕೆ ಕಲಿಯುಗದಲ್ಲಿ ರಾಕ್ಷಸರು ಅಂತಂದರೆ ಬಹಳ ದೊಡ್ಡದಾದ ವಿರೂಪ ಇರ್ತಾರೆ, ವಿಕಾರ ಇರ್ತಾರೆ ಅಂತಿಲ್ಲ. ಕಲಿಯುಗದ ರಾಕ್ಷಸರು ಹೇಗಿದ್ದಾರೆ ಅಂತಂದ್ರೆ ನೋಡುವುದಕ್ಕೆ ಅತ್ಯಂತ ಸಭ್ಯ ಸ್ವರೂಪದಲ್ಲೇ ಇದ್ದು ತಮ್ಮ ಕೃತಿಯಲ್ಲಿ ಮಾತ್ರ ಅಸಭ್ಯತನವನ್ನು ತೋರಿಸ್ತಾರೆ.
ರಾಕ್ಷಸತ್ವ.
ಹೌದು, ತೋರಿಸ್ತಾರೆ. ಹಾಗಾಗಿ ಈ ಅಸಭ್ಯ ಭಾವವನ್ನು ಇವತ್ತಿಗೂ ನಾವು ಹೊಂದಿರುವ ಕಾರಣ ನವರಾತ್ರಿಯ ಆಚರಣೆ ನಮಗೆ ಒಂದಷ್ಟು ಇಂತಹ ಚಿಂತನ ಮಂಥನಗಳಿಗೆ ಪ್ರೇರಣೆ ಕೊಡ್ತದೆ. ಹಾಗಾಗಿ ನಾವು ನವರಾತ್ರಿಯ ಆಚರಣೆಯನ್ನು ಮಾಡಬೇಕು. ಮತ್ತು ಇನ್ನೊಂದು ಸಿದ್ಧಾಂತ ಏನಪ್ಪ ಅಂತಂದರೆ, ರಾತ್ರಿಯಲ್ಲಿ ನಾವು ದೇವಿಯ ಆರಾಧನೆ ಮಾಡಿದರೆ ನಮಗೆ ಅತ್ಯಂತ ಸಹಜವಾಗಿ, ಅಂದರೆ ಪ್ರಾಕೃತಿಕವಾಗಿಯೇ ಇರುವ ಸತ್ಯ ನಮಗೊಂದು ಸಂದೇಶ ಕೊಡ್ತದೆ. ನೀವು ರಾತ್ರಿಯನ್ನು ತಾಯಿಯ ಆರಾಧನೆಯಲ್ಲಿ ಕಳೆದರೆ ನಿಮಗೆ ನಾಳೆಯ ಹಗಲು ನಿಮ್ಮ ಬದುಕಿನಲ್ಲಿ ಸಮಾರಾಧನೆಯಾಗ್ತದೆ. ಈ
ಹಾಗಾಗಿ ದುರ್ಗಾ ಪೂಜೆ ಅಂತ ಹೇಳುವಂಥದ್ದು ನಮ್ಮಲ್ಲಿ ರಾತ್ರಿ ಮಾಡುವಂಥದ್ದು.
ರಾತ್ರಿ ಅದಕ್ಕೋಸ್ಕರನೇ ಅದು ನವರಾತ್ರಿ. ಎರಡು ರಾತ್ರಿಗಳು ಅತ್ಯಂತ ಪ್ರಮುಖವಾಗಿ ನಮ್ಮಲ್ಲಿ ಆಚರಣೆ ಇದೆ. ಒಂದು ತಾಯಿಯ ಆರಾಧನೆ, ದುರ್ಗಾರಾಧನೆ ನವರಾತ್ರಿ. ಇನ್ನೊಂದು ಶಿವನ ಆರಾಧನೆ ಶಿವರಾತ್ರಿ. ಆ ಎರಡು ದೇವತೆಗಳು ಯಾಕೆ ಅಂದರೆ ಅದಕ್ಕೊಂದು ಕಾರಣ ಇದೆ. ಅದು ತುಂಬ ಒಂದಕ್ಕೊಂದು ಒಂದಕ್ಕೊಂದು ಅಂತಃಸಂಬಂಧ ಇದೆ. ವಿಷ್ಣುವಿನ ಆರಾಧನೆ ಸಾಮಾನ್ಯವಾಗಿ ಹಗಲಿನಲ್ಲಾಗ್ತದೆ. ಯಾಕೆ ಅಂತಂದರೆ ಅವನು ಸತ್ವಗುಣ ಪ್ರತಿಪಾದ್ಯವಾದ ಸಗುಣ ದೇವತೆಗೆ ವಿಷ್ಣು ಅಂತ ಹೆಸರು. ಸತ್ವಗುಣವನ್ನು ಪ್ರತಿಪಾದನೆ ಮಾಡ್ತಾನೆ. ಈ ಈಶ್ವರ ತಮೋಗುಣ ಪ್ರತಿಪಾದ್ಯ.
ತಮೋಗುಣದಿಂದ ಪ್ರತಿಪಾದಿತವಾದ ಶಕ್ತಿ. ಹಾಗಾಗಿ ಈಶ್ವರ ಎಲ್ಲಿದ್ದಾನೆ ಅಂತಂದರೆ ಕತ್ತಲೆ ಬದುಕಾದ ಸ್ಮಶಾನದಲ್ಲಿದ್ದಾನೆ. ಈಶ್ವರನ ಒಟ್ಟು ನೀವು ಸ್ವರೂಪ ನೋಡಿದರೆ ಅವನ ಮೈಯಲ್ಲಿರೋದು ಯಾವುದಪ್ಪ ಅಂತಂದರೆ ಭಸ್ಮ.
ಭಸ್ಮ,
ಭಸ್ಮ ಯಾವುದು? ಜಗತ್ತನ್ನು ಕತ್ತಲಾಗಿಸಿದ ಬೂದಿ ಅಲ್ವೇ? ಜಗತ್ತು ಸುಟ್ಟು ಹೋದರೆ ಉಳಿಯುವುದು ಜಗತ್ತು ಒಂದು ಹಿಡೀ ಬೂದಿಯಲ್ಲಿ.
ಬೂದಿ,
ಆ ಬೂದಿಯನ್ನೇ ಅವನು ಏನು ಮಾಡಿದ್ದಾನೆ? ಭಸ್ಮಾಂಗ ಲೇಪಿತನಾಗಿದ್ದಾನೆ, ಭಸ್ಮಲೇಪಿತವಾದ ಅಂಗಗಳಿಂದ ಕೂಡಿದ್ದಾನೆ. ಅಂತಹ ಈಶ್ವರನ ಆರಾಧನೆ ಶಿವರಾತ್ರಿ. ರಾತ್ರಿಯಿಂದ ಹಗಲಿನವರೆಗೆ ನಾವು ಆರಾಧನೆ ಮಾಡ್ತೇವೆ. ಆ ಶಿವನ ಪತ್ನಿ ಶಿವೆ, ಅವಳ ಆರಾಧನೆ ನವರಾತ್ರಿ.
ನವರಾತ್ರಿ.
ಇದು ಒಂದು. ನವರಾತ್ರಿಯಲ್ಲಿ ಇನ್ನೂ ಆರಾಧನೆಗಳಿದ್ದಾವೆ. ಮೂರು ಮೂರು ದಿವಸಕ್ಕೆ ಆರಾಧನೆಗಳು ಪ್ರತ್ಯೇಕವಾಗ್ತಾ ಹೋಗುತ್ತೆ. ಅದಕ್ಕೆ ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಮೊದಲ 3 ದಿವಸ ಮಹಾಕಾಲಿ ಸ್ವರೂಪಿಣಿ, ಮತ್ತೆ 3 ದಿವಸ ಲಕ್ಷ್ಮೀ ಸ್ವರೂಪಿಣಿ, ಮಹಾಕಾಲಿ ಮಹಾಲಕ್ಷ್ಮಿ, ಮತ್ತೆ 3 ದಿವಸ ಮಹಾಸರಸ್ವತಿ. ಅದಕ್ಕೆ ನಮ್ಮಲ್ಲಿ ಮೂಲಾ ನಕ್ಷತ್ರದಲ್ಲಿ ಶಾರದಾ ಸ್ಥಾಪನೆ. ಮೂಲೇನಾವಾಹಯೇತ್ ದೇವೀಂ ಶ್ರವಣೇನ ವಿಸರ್ಜಯೇತ್. ಮೂಲಾ ನಕ್ಷತ್ರದಲ್ಲಿ ಆರಂಭ ಆಗುತ್ತೆ ಅಂದರೆ ಅಲ್ಲಿ ಮಹಾಸರಸ್ವತಿಯ ಸ್ಥಾಪನೆ, ಆಮೇಲೆ ದಶಮಿಗೆ ಶಾರದಾ ವಿಸರ್ಜನೆ. ಇದು ಇದೇ ಕ್ರಮಕ್ಕೆ ಬಂದಿದ್ದು. ಇದು ಒಟ್ಟು ಸ್ವರೂಪದಲ್ಲಿ ಒಟ್ಟು ನವರಾತ್ರಿ. ಹಾಗಾಗಿ ರಾತ್ರಿಯನ್ನು ಬೆಳಕಾಗಿಸಿಕೊಳ್ಳುವ, ಈಗ ಬೆಳಕಿನಲ್ಲಿ ಬೆಳಕು ಬೇಕು ಅಂತಿಲ್ಲ, ಈಗ ಸೂರ್ಯನನ್ನು ತೋರಿಸ್ಲಿಕ್ಕೆ ಬೇರೆ ಬೆಳಕು ಬೇಕೇ? ಬೇಡ ಅಲ್ವಾ?
ಬೇಡ.
ರಾತ್ರಿಯನ್ನು ಅಂದರೆ ಇದು ಇನ್ನೊಂದು ಏನು ಸಂದೇಶ ಅಂದರೆ, ತಾಯಿ ಯಾವಾಗ ಅಂತಂದರೆ ತನ್ನ ಮಗನಿಗೆ, ತನ್ನ ಮಗನ ಬದುಕು ಕತ್ತಲಾದಾಗ ತಾಯಿ ಬರ್ತಾಳೆ ಬೆಳಗುವುದಕ್ಕೆ. ಇದು ಯಾಕೆಂದರೆ ದೇವತೆಗಳೆಲ್ಲ ತಾಯಿಯಲ್ಲಿ ಹೋಗಿ ಕೇಳಿದರು, ಏನಾದರೂ ಮಾಡಿ ರಕ್ಷಣೆ ಮಾಡು ಅಂತ. ಆ ರಕ್ಷಣೆ ಮಾಡುವುದಕ್ಕೆ ಅವಳು ಅಭಯ ಕೊಡುವಂತಹದ್ದು ಸಂದರ್ಭ ಯಾವುದು ಅಂತಂದರೆ, ಇಡೀ ಜಗತ್ತು ರಾಕ್ಷಸೀ ಭಾವದಿಂದ ಆವೃತವಾಗಿ ಕತ್ತಲಿನಿಂದ ಕೂಡಿದ್ದಾಗ ಅಂತ. ಮತ್ತು ಅವಳ ಆವಿರ್ಭಾವದಲ್ಲಿ ಬೇರೆ ಬೇರೆ ಕಥೆಗಳಿದ್ದಾವೆ. ಮುಖ್ಯವಾಗಿ ನಾವು ನೋಡುವಂತಹ ಕಥೆ ಯಾವುದಪ್ಪ ಅಂತಂದರೆ, ಅದು ಈಗ ಸಾಂದರ್ಭಿಕವಾಗಿ ಮೊದಲನೇ ದಿವಸದ ಪೂಜೆಯಿಂದ ಕ್ರಮ ನಾವು ಸ್ಪಷ್ಟವಾಗಿ ನೋಡೋಣ.
ಹೌದು ಹೌದು.
ತತ್ಪೂರ್ವದಲ್ಲಿ ಎಲ್ಲ ದೇವತೆಗಳಲ್ಲಿರುವ ಶಕ್ತಿಯೆಲ್ಲ ಸೇರಿ ಮತ್ತೊಂದು ದೇವರ ಆವಿರ್ಭಾವ. ಅದಕ್ಕೆ ನಾವು ಕೌಶಿಕಿ, ಕೋಶಾನ್ನಿಸೃತಾ ದೇವಿ ಕೌಶಿಕಿ ಇತ್ಯಭಿಧೀಯತೆ.
ಕೌಶಿ.
ಎಲ್ಲ ದೇವತೆಗಳಲ್ಲಿರುವ ಶಕ್ತಿಯನ್ನೆಲ್ಲ ಸಿದ್ಧ ಮಾಡಿದರು. ಸಿದ್ಧ ಮಾಡಿ ಅವರೆಲ್ಲವನ್ನೂ ಕೂಡ ಏನು ಅಂತಂದರೆ ಒಂದು ಕಡೆಯಲ್ಲಿ ಸೇರಿಸಿದಾಗ ಅದು ಆವಿರ್ಭಾವ ಆಯಿತು. ಅದಕ್ಕೆ ಕೌಶಿಕಿ ಅಂತ ಹೆಸರು ಎನ್ನುವುದನ್ನು ಅದು ಕೊನೆಯ ಹಂತದಲ್ಲಿ ನಾವು ನೋಡುವಂಥದ್ದು.
ಸೊ ಈಗ ನವರಾತ್ರಿಯ ಒಂದು ಮಹತ್ವವನ್ನು ಹೇಳಿದ್ರಿ. ಈ ಒಂದು ನವರಾತ್ರಿ ಅಂತ ಹೇಳಿದರೆ ಏನು, ಇದರ ಬಗ್ಗೆ ತಿಳಿಸಿಕೊಟ್ರಿ.
ಹೌದು ಹೌದು.
ಮೊದಲನೇ ದಿನ ನೋಡೋದಾದರೆ ಇವತ್ತು ಯಾವ ದೇವಿಯ ಆರಾಧನೆ, ಹಾಗೆ ಇವತ್ತಿನ ಮಹತ್ವವನ್ನು ಹೇಳ್ಬೋದು.
ನವದುರ್ಗೆಯರ ಒಂದು ಕಲ್ಪನೆ ಪರಿಕಲ್ಪನೆಯನ್ನು ನೀವು ಕೇಳ್ತಾ ಇದ್ರಿ.
ಹೌದು.
ನವದುರ್ಗೆಯರು ಅಂತಂದರೆ ಹೇಗೆ, ಏನು ನವರಾತ್ರಿಗೆ ನವದುರ್ಗೆಗೆ ಏನು ಸಂಬಂಧ ಅಂತ. ಅದಕ್ಕೆ ಒಂದು ಸೂತ್ರಪ್ರಾಯದಲ್ಲಿ ಹೇಳಿದರು, 9 ದಿವಸಕ್ಕೆ ಯಾವ ಯಾವ ದೇವತೆಗಳ ತಾಯಿಯ ಯಾವ ಯಾವ ಆರಾಧನೆ, ಅದೊಂದು ಕ್ರಮ ಇದೆ.
ಹ್ಮ್ ಹ್ಮ್
ಪ್ರಥಮಂ Shailaputri ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನಿ ತಥಾ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರಿ ತಥಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾಃ ಪ್ರಕೀರ್ತಿತಾಃ.
ಹ್ಮ್ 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 ಸಿದ್ಧಿದ
ಈ ರೀತಿಯಲ್ಲಿ ನವದುರ್ಗೆಯರ ಆರಾಧನೆಯನ್ನು 9 ದಿವಸಕ್ಕೆ ಹೇಳಿದರು. ಅದರ ಪ್ರಕಾರ ನಾವು ನೋಡಿದ್ರೆ Shailaputri ಮೊದಲನೇ ದಿವಸಕ್ಕೆ.
ಮೊದಲನೇ ದಿವಸ.
ಜೊತೆಗೆ ನಮ್ಮ ವೈದಿಕವಾದ ಆಚರಣೆಯಲ್ಲಿ ಮೊದಲನೇ ದಿವಸದ ಪೂಜೆಗೆ ಯೋಗ ನಿದ್ರಾ ದುರ್ಗಾ ಪೂಜಾ ಅಂತ ಎರಡು ವಿಷಯಗಳನ್ನು ನಾವು ಒಟ್ಟೊಟ್ಟಿಗೆ ತಗೊಂಡು ಹೋಗಬೇಕಾಗತ್ತೆ.
ಈಗ Shailaputri ಯಾರು ಅದನ್ನು?
Shailaputri ಯಾರು ಅಂತ, Shailaputri ಅಂತಂದರೆ ನಮಗೆ ನಾವು ಶೈಲಜಾ ಅಂತ ಹೇಳ್ತೇವೆ, ಪಾರ್ವತಿ ಅಂತ ಹೇಳ್ತೇವೆ.
ಹ್ಮ್
ಅವಳೇ Shailaputri. ಮೊದಲನೇ ದಿವಸ ಶೈಲಪುತ್ರಿಯ ಆರಾಧನೆ. ಈ ಶೈಲಪುತ್ರಿಯಿಂದ ತೊಡಗಿ ಏನು ಕೊನೆಯಲ್ಲಿ ಬಂದಂತಹ ಸಿದ್ಧಿದಾತ್ರಿಯವರೆಗೆ ನಾವು ನೋಡ್ತಾ ಹೋದರೆ ಪ್ರತಿ ಹಂತದಲ್ಲಿಯೂ ಕೂಡ ಪಾರ್ವತಿಯ ಒಂದು ಸ್ಪಷ್ಟವಾದ ಪರಿಕಲ್ಪನೆ ನಮಗೆ ಸಿಗ್ತಾ ಹೋಗುತ್ತೆ, ಅವಳದ್ದೇ ಸ್ವರೂಪಗಳು ಕಾಣಿಸ್ತಾ ಹೋಗುತ್ತೆ.
ಹ್ಮ್
ಇದನ್ನು ನಾವು ಗಮನಿಸಬಹುದಾಗಿದೆ. ಹಾಗೆ ನೋಡುವಾಗ Shailaputri ಒಂದು ಅದರ ಹಿನ್ನೆಲೆಯಲ್ಲಿ ಒಂದು ಸಣ್ಣ ಕಥೆ ಇದೆ.
ಹೌದು. ಹ್ಮ್
ಶಿವೆಯರು ಅಂದರೆ ಶಿವನ ಪತ್ನಿಯ ಹೆಸರು ದಾಕ್ಷಾಯಿಣಿ, ದಕ್ಷ ಪ್ರಜಾಪತಿಯ ಮಗಳು. ಒಂದು ದಕ್ಷನ ಒಂದು ಅಹಂಕಾರದಿಂದ ದಾಕ್ಷಾಯಿಣಿ ತನ್ನ ತನುವನ್ನು ತ್ಯಾಗ ಮಾಡುವ ಸನ್ನಿವೇಶ ಅವನ ಯಜ್ಞ ವೇದಿಕೆಯಲ್ಲೇ ಬರುತ್ತೆ.
ಹೌದು.
ಆಗ ತನುತ್ಯಾಗ ಆದಂತಹ ಸಂದರ್ಭದಲ್ಲಿ ದಕ್ಷನ ತಲೆಯೂ ಕತ್ತರಿಸಲ್ಪಟ್ಟಿತ್ತು. ಆಗ ಶಿವನಿಗೆ ಅಷ್ಟು ಸಿಟ್ಟು ಬಂತು. ಶಿವನಿಗೆ ಈ ವಿಷಯ ಎಲ್ಲ ಗೊತ್ತಿದ್ದರೂ ಶಿವ ಅವಳನ್ನು ತಡೆಯುವಂತೆ, ಪೂರ್ಣವಾಗಿ ವಿಷಯವನ್ನು ಹೇಳಿ ತಡೆಯುವಂತ ಹೋಗೋದಿಲ್ಲ. ಅದರ ಬದಲಾಗಿ ಹೋಗಬೇಡ ಅಂತ ಹೇಳಿದರೂ ದಕ್ಷನ ಯಾಗಕ್ಕೆ ದಾಕ್ಷಾಯಿಣಿ ಹೋದ್ಲು. ಅಪ್ಪನ ಮನೆ ಯಾಗ ಎನ್ನುವ ಕಾರಣದಿಂದ ಹೋದಾಗ ಅಲ್ಲಿ ನಡೆದ ವಿದ್ಯಮಾನಗಳೆಲ್ಲ ಅವಳ ಮನಸ್ಸಿಗೆ ತುಂಬ ಘಾಸಿ ಉಂಟು ಮಾಡಿತು. ವಿಶೇಷವಾಗಿ ತನ್ನ ಗಂಡನ ಬಗ್ಗೆ ಅವರು ಅಪಮಾನ ಮಾಡಿದರು ಎನ್ನುವ ಕಾರಣಕ್ಕೆ ದಕ್ಷ ನೀನು ನನ್ನ ಮಗಳು, ನಾನೇ ಕೊಟ್ಟ ಶರೀರ ಎನ್ನುವ ಒಂದು ಮಾತನ್ನು ಹೇಳಿದಾಗ ನೀನು ಕೊಟ್ಟ ಶರೀರ ನನಗೆ ಬೇಡ, ನಾನು ಬೇರೆಯದ್ದೇ ಆದಂತಹ ಆತ್ಮಸ್ವರೂಪದಲ್ಲಿ ಇದ್ದೇನೆ ಎನ್ನುವ ಒಂದು ತಾತ್ವಿಕವಾದ ನೆಲೆಯಲ್ಲಿ ತಾನು ಶಿವನ ಪತ್ನಿಯೇ ಯಾವತ್ತಿದ್ರು ಎನ್ನುವ ಭಾವದಲ್ಲಿ ಆ ತನುವನ್ನು ತ್ಯಾಗ ಮಾಡ್ತಾಳೆ. ಇದನ್ನು ತಿಳಿದಂತಹ ಶಿವ ಅವನು ಸ್ಥಾಣುವಾದ, ಅಂದರೆ ಕಲ್ಲಾಗಿ ಅವನು ತಟಸ್ಥನಾಗ್ಬಿಟ್ಟ. ಶಿವ ಕಲ್ಲಾದ ಅಂತಂದರೆ ಶೈವೀಭಾವ ಕಲ್ಲಾಯಿತು ಅಂತ. ಅಂದರೆ ಏನರ್ಥ ಅಂತಂದರೆ, ಬ್ರಹ್ಮ ಸೃಷ್ಟಿ, ಆಮೇಲೆ ವಿಷ್ಣು ಸ್ಥಿತಿಕಾರಕ, ಇವನು ಲಯಕಾರಕ.
ಲಯಕಾರಕ.
ಜಗತ್ತಿನಲ್ಲಿ ಮನೆಯಲ್ಲಿ ಎಲ್ಲೇ ಹೋದರೂ ಎರಡು ಕೆಲಸ ಆಗ್ತದೆ, ಒಂದು ಕೆಲಸ ಆಗೋದಿಲ್ಲ ಅಂತಾದರೆ, ಸುಮ್ಮನೆ ನಾನು ಒಂದು ದೃಷ್ಟಾಂತ ಕೇಳೋದು. ಮನೆಯಲ್ಲಿ ಮನೆ ಚೆನ್ನಾಗಿ ಕಟ್ಟಿದ್ದಾರೆ, ಸ್ಥಿತಿ ಚೆನ್ನಾಗಿದೆ, ಆದರೆ ಮನೆಯಲ್ಲಿ ಅಥವಾ ಮನೆಯ ಸುತ್ತಮುತ್ತ ಬೇಡದೇ ಇರುವ ಕಸಗಡ್ಡೆಗಳಿದ್ದರೆ ಆ ಕಸಗಡ್ಡೆಗಳನ್ನು ನಾವು ಲಯ ಮಾಡದೆ ಹೋದರೆ ಆ ಮನೆ ಚೆನ್ನಾಗಿ ಕಾಣುತ್ತೆ ಇಲ್ವಲ್ಲ?
ಇಲ್ಲ,
ನಾವು ಹಸಿವೆ ಆಗಿದೆ, ಊಟ ಮಾಡಬೇಕು, ಹಾಗಾಗಿ ಅಡುಗೆ ಚೆನ್ನಾಗಿ ಮಾಡ್ಕೊಂಡಿದ್ದೇವೆ, ಊಟನೂ ಚೆನ್ನಾಗಿ ಮಾಡಿದ್ವಿ, ಆದರೆ ಮಲಮೂತ್ರ ವಿಸರ್ಜನೆಗಳ ಸ್ವರೂಪದಲ್ಲಿ ಅದು ಹೋಗಬೇಕಾದ ಕ್ರಮದಲ್ಲಿ ಹೋಗದೇ ಇದ್ದರೆ ದೇಹ ಸ್ವಸ್ಥವಾಗಿರುವುದಕ್ಕೆ ಸಾಧ್ಯ ಇದೆಯೇ? ಇಲ್ಲ ತಾನೆ.
ಇಲ್ಲ,
ಹಾಗೆ ಜಗತ್ತಿನಲ್ಲಿ ಸೃಷ್ಟಿಯಾಗಿದೆ, ಸ್ಥಿತಿಕಾರಕನಿದ್ದಾನೆ, ಆದರೆ ಲಯಕಾರಕನಾದ ಶಿವ ತಟಸ್ಥನಾದ ಅಂತಂದರೆ ಲಯವೇ ತಟಸ್ಥ ಆಯಿತು ಅಂತಾಯಿತು. ಆಗೇನಾಯಿತು? ಇಡೀ ಪ್ರಕೃತಿ ಅಯೋಮಯ ಆಗಿಬಿಡುತ್ತೆ. ಇದು ನಾವು ತಿಳ್ಕೊಳ್ಬೇಕಾಗಿದ್ದು. ಹಾಗಾಗಿ ಅವನನ್ನು ಲಯಕಾರಕನಾದ ಶಿವ ಅವನು ಅವನ ತಾಟಸ್ಥ್ಯವನ್ನು ಏನು ಮಾಡಬೇಕು? ದೂರಗೊಳಿಸಬೇಕು.
ಹ್ಮ್.
ಈ ಕಾರಣಕ್ಕೋಸ್ಕರ ಒಂದು ಪ್ರಯತ್ನ ಮಾಡುವ ಸ್ಥಿತಿ ಬಂತು. ಯಾಕೆಂದರೆ ಇನ್ನೊಂದು ಸಣ್ಣ ಕಥೆ ಇದೆ. ಅದು ಕಥೆ ಏನು ಅಂತಂದರೆ, ತಾರಕಾಸುರ ಅಂತ ಒಬ್ಬ ರಾಕ್ಷಸ ಜನ್ಮ ತಾಳಿದಾನೆ. ಅವನು ಲೋಕದಲ್ಲಿ ಮಾರಕನಾಗಿದ್ದಾನೆ. ಅವನು ದೇವೇಂದ್ರನನ್ನು ಸೋಲಿಸಿ ದೇವತಾ ಪೀಠವನ್ನು ವಶ ಮಾಡಿಕೊಂಡಿದ್ದಾನೆ. ಅವನಿಗೆ ಬ್ರಹ್ಮಾದಿಗಳ ವರ ಇತ್ತು. ಆ ವರ ಪ್ರಕಾರ ಶಿವ ಮತ್ತು ಶಿವೆಯರ ಮಗನಿಂದ ಮಾತ್ರ ತನಗೆ ಮರಣ ಬರಬೇಕು ಅಂತ. ಆದರೆ ಶಿವ ಈಗ ಏನಾಗಿದ್ದಾನೆ? ತಟಸ್ಥನಾಗಿದ್ದಾನೆ. ಪ್ರಕೃತಿ ಪುರುಷ ಅಂತ ಎರಡು ತತ್ವ. ಪ್ರಕೃತಿ ಸದಾಕಾಲ ಕ್ರಿಯಾಶೀಲವಾಗಿರುತ್ತೆ. ಇಲ್ಲಿ ಶಿವೆ ಕ್ರಿಯಾಶೀಲವಾಗಿಯೇ ಪುನರ್ಜನ್ಮ ಬಂದಿದೆ, Shailaputri ಯಾಗಿ ಹುಟ್ಟಿದಾಳವಳು.
ಓ,
ಆದರೆ ಪುರುಷ ಅವನು ತಟಸ್ಥನಾಗಿದ್ದಾನೆ. ಪ್ರಕೃತಿ ಪುರುಷ ತತ್ವವನ್ನು ಸಾಂಖ್ಯದರ್ಶನ ಅದಕ್ಕೆ ಹೇಳಿತು. ಪಂಗು ಮತ್ತು ಅಂಧ ಅಂತ. ಒಬ್ಬ ಪಂಗು ಕಾಲಿಲ್ಲ, ಇನ್ನೊಬ್ಬ ಅಂಧ, ಅವನಿಗೆ ಕಣ್ಣಿಲ್ಲ.
ಕಣ್ಣಿಲ್ಲ.
ಆದರೆ ಕಾಲಿಲ್ಲದವನು ನಡೆಯದಿದ್ದರೂ ಅವನಿಗೆ ಕಣ್ಣು ಕಾಣ್ತದೆ, ಕಣ್ಣಿಲ್ಲದೆ ಇದ್ದವನು ಕಾಣದಿದ್ದರೂ ಅವನಿಗೆ ಕಾಲು ಸರಿ ಇದೆ. ಹಾಗಾಗಿ ಏನು ಮಾಡ್ದ ಅಂತಂದರೆ, ಈ ಪಂಗು ಯಾರು ಕಾಲಿಲ್ಲದವನು ಅವನು ಕುರುಡನ ಹೆಗಲ ಮೇಲೆ ಕುಳಿತುಕೊಂಡು ಇಬ್ಬರೂ ಒಂದು ಪ್ರಯಾಣ ಮಾಡಿದರು. ಜಗತ್ತಿನಲ್ಲಿ ಪ್ರಕೃತಿ ಪುರುಷ ತತ್ವ ಹಾಗೆ ಅಂತ ಹೇಳ್ತಾರೆ. ಪುರುಷ ನಿಷ್ಕ್ರಿಯ, ಪ್ರಕೃತಿ ಕ್ರಿಯಾಶೀಲ. ಅದೆರಡು ಸೇರಿದರೆ ಮಾತ್ರ ಹೊಸ ಸೃಷ್ಟಿ.
ಹ್ಮ್.
ಇದು ತತ್ವ, ಶಿವಶಿವೆಯರ ತತ್ವ. ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ. ಶಂಕರಾಚಾರ್ಯರ ಸೌಂದರ್ಯಲಹರಿಯ ಮೊದಲ ಶ್ಲೋಕ, ಮೊದಲ ಮಾತು. ಶಿವನು ಶಕ್ತಿಯುಕ್ತನಾದರೆ ಮಾತ್ರ ಅವನು ಜಗತ್ತಿನಲ್ಲಿ ಅವನು ಎಲ್ಲ ಕೆಲಸವನ್ನು ಮಾಡಬಲ್ಲ. ಇಲ್ಲದರೆ ನಚೇದೇವಂ ದೇವಂ ನಖಲು ಕುಶಲಸ್ಪಂದಿತುಮಪಿ ಇತ್ಯ ಅತಸ್ತ್ವಾಮಾರಾಧ್ಯ ಹರಿಹರ ವಿರಿಂಚಾದಿಭಿರಪಿ ಎಂಬಂತಹ ಮಾತಿನಲ್ಲಿ ನಾವು ನೋಡ್ತೀವಿ. ಆ ಮಾತು ಕೂಡ ಏನು ಹೇಳುತ್ತೆ ಅಂದರೆ, ಇವರಿಬ್ಬರೂ ಕೂಡ ಸಮಾನವಾಗಿರೋದು.
ಶಕ್ತಿ ಸ್ವರೂಪಿಣಿಯಾದ ದೇವಿಯನ್ನು ನಾವು ಅಲ್ಲಿ ಆರಾಧನೆ ಮಾಡಬೇಕು ಎನ್ನುವುದನ್ನು ಆ ಶ್ಲೋಕ ಹೇಳುತ್ತೆ. ವರ್ತಮಾನದಲ್ಲಿ ಈ ವಿಷಯಕ್ಕೆ ನಾವು ನೋಡಿದಾಗ ತಾರಕಾಸುರನ ಹನನ ಆಗಬೇಕು ಅಂದರೆ ಶಿವ ಪುನಃ ಕಲ್ಲಾದಂತಹ ಶಿವ ಏನಾಗಬೇಕು ಅಂದರೆ ಅವನು ಮರಳಿ ಇಹ ಜಗತ್ತಿನ ಸ್ವರೂಪವನ್ನು ನೋಡಬೇಕು. ಹಾಗಾಗಿ ಮನ್ಮಥನ ಪ್ರವೇಶ ಆಯಿತು. ಅದೇ ಸಂದರ್ಭದಲ್ಲಿ ಶೈಲ ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ ಈ ದಾಕ್ಷಾಯಿಣಿ ಪುನರ್ಜನ್ಮವನ್ನು ಹೊಂದಿದ್ದಾಳೆ. ಹಾಗೆ ಜನಿಸಿದಂತಹ ಪಾರ್ವತಿ ಪ್ರಾಯಪ್ರಬುದ್ಧೆಯಾಗಿದ್ದಾಳೆ. ಅವಳಿಗೆ ಕೂಡ ಏನಾಗಿದೆ ಅಂತಂದರೆ ಅವಳಿಗೆ ಜನ್ಮಾಂತರದ ವಾಸನಾ ಬಲದಿಂದಲೋ ಎನ್ನುವ ಹಾಗೆ, ಯಾಕೆಂದರೆ ದೈವಿಕವಾದ ಶಕ್ತಿ, ಆ ವಾಸನಾ ಬಲ ಅವಳಿಗೆ ಮನಸ್ಸಿನಲ್ಲಿ ಒಂದೇ, ತಾನು ಶಿವನನ್ನೇ ಮದುವೆ ಆಗಬೇಕು ಅಂತ. ಹಾಗಾಗಿ ಶಿವನನ್ನು ವಿವಾಹ ಆಗುವುದಕ್ಕೆ ಬೇಕಾಗಿ ಏನು ಮಾಡಿದ್ದಾಳೆ ಅಂತಂದರೆ, ಶಿವ ಎಲ್ಲಿ ತಪಸ್ಸು ಮಾಡ್ತಾ ಇದ್ನೋ ಕೈಲಾಸ ಪರ್ವತದ ಅಡಿಯಲ್ಲಿ, ಈ ಹಿಮಾಲಯ ಪರ್ವತದ ಅಡಿಯಲ್ಲಿ, ಅಲ್ಲಿಯೇ ಇವಳು ಅವನ ಸೇವೆಯಲ್ಲಿ ತೊಡಗಿಕೊಂಡಿದ್ಲು. ಅವನ ಸುತ್ತಮುತ್ತ ಇದ್ಲು, ಅವನಿಗೆಲ್ಲ ಸಹ ಅನೇಕ ಋಷಿಮುನಿಗಳ ಯಾಗ ಯಜ್ಞಾದಿಗಳು ಮತ್ತು ತಪಸ್ಸು ನಡೆಯುವ ಸ್ಥಳ ಅದು. ಹಾಗಾಗಿ ಅವರಿಗೆಲ್ಲ ಸಹಾಯ ಮಾಡ್ತಾ ಅಲ್ಲೇ ಇದ್ದಾಳೆ ಅವಳು. ಹಾಗಿರುವ ಕಾರಣದಿಂದ ಶಿವನ ಜೊತೆಗೆ ಒಂದು ಸಣ್ಣ ಒಂದು ಸಾಮಾನ್ಯವಾದ ಒಂದು ಸಂಪರ್ಕ ಅಲ್ಲಿ ಸಿದ್ಧವಾಗಿತ್ತು ಅಲ್ಲಿ. ಆದರೆ ಅದು ಇವಳಿಗೆ ವಿವಾಹ ಆಗಬೇಕು ಅಂತ ಅವ ಪೂರ್ತಿಯಾಗಿ ಎಚ್ಚರಗೊಳ್ಳಲಿಲ್ಲ. ಆಗ ಮನ್ಮಥನ ಪ್ರವೇಶ ಆಯಿತು. ಮನ್ಮಥ ಬಂದು ಅವನ ಮನಸ್ಸನ್ನು ಸ್ವಲ್ಪ ವಿಚಲನೆ ಮಾಡಿದ. ವಿಚಲನೆ ಮಾಡಿದಂತಹ ಸಂದರ್ಭಕ್ಕೆ ಅವನು ಮನ್ಮಥ ಸುಟ್ಟೋದ. ಮನ್ಮಥನನ್ನೇ ಮೊದಲು ಮೂರನೇ ಕಣ್ಣು ತೆಗೆದು ಯಾರು ನನ್ನನ್ನು ವಿಚಲನೆ ಮಾಡಿದ್ದು ಅಂತ ಮನ್ಮಥನ ದಹನ ಆಯಿತು. ಇದು ಬಹಳ ದೊಡ್ಡದಾದ ಒಂದು ಸಂದೇಶ. ಕಾಮ ಅರಿಷಡ್ ವರ್ಗದಲ್ಲಿ ಇದೆ, ಆಮೇಲೆ ಪುರುಷಾರ್ಥದಲ್ಲಿ ಕೂಡ ಇದೆ. ಅರಿಷಡ್ ವರ್ಗದಲ್ಲಿ ಮೊದಲನೇದು ಕಾಮ, ಕಾಮ ಕ್ರೋಧ ಲೋಭ. ಗೀತೆ ಹೇಳುತ್ತೆ ಕಾಮಾತ್ ಕ್ರೋಧೋಭಿಜಾಯತೆ ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಃ ತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ. ಕಾಮ ಸಂಘದಿಂದ ಕಾಮ, ಕಾಮದಿಂದ ಕ್ರೋಧ, ಕ್ರೋಧಾತ್ ಭವತಿ ಸಮ್ಮೋಹ. ಕ್ರೋಧ ಬಂದಲ್ಲಿಗೆ ಸೈಕಾಲಜಿಕಲ್ ಇಫೆಕ್ಟು, ತಲೆ ಏನು ಕೆಲಸ ಮಾಡ್ತದೆ ಗೊತ್ತಾಗೋದಿಲ್ಲ, ಅದರ ಒಟ್ಟೂ ಅದರ ಭಾವವೇ ಬದಲಾಗಿ ಹೋಗ್ತದೆ. ಆಮೇಲೆ ಏನೇನೋ ಆಗ್ತದೆ, ಯದ್ವಾ ತದ್ವಾ ಭವಿಷ್ಯತಿ ಅಂತ ಇದು ನಮಗೆ ನೋಡ್ತೇವೆ. ಅದೇ ಕಾಮ ಪುರುಷಾರ್ಥದಲ್ಲೂ ಹೇಳಿದ್ದಾರೆ, ಧರ್ಮಾರ್ಥ ಕಾಮ. ಸೊ ಇಲ್ಲಿ ಏನು ಅಂತಂದರೆ ಕಾಮ ದಹನ ಆಗಬೇಕು ಅಂತಂದರೆ ಅರ್ಥ ಏನು ಅಂತಂದರೆ, ನಮಗಿರುವ ಸಂದೇಶ Shailaputri ಎನ್ನುವ ಈ ದಿವಸದಲ್ಲಿ ನಾವು ತಿಳ್ಕೊಳ್ಬೇಕಾದ ಸಂದೇಶ, ಅರಿಷಡ್ವರ್ಗದ ಕಾಮವನ್ನು ದಹನ ಮಾಡಬೇಕು. ಪುರುಷಾರ್ಥದ ಕಾಮಕ್ಕಾಗಿ ನಿಮಗೆ ಪುರುಷಾರ್ಥದ ಕಾಮ ಸಿದ್ಧಿ ಆಗಬೇಕು, ನೀವು ಅರಿಷಡ್ವರ್ಗದ ಕಾಮವನ್ನು ದಹನ ಮಾಡಿ. ಅದಕ್ಕೋಸ್ಕರ ಈಗ ಈ ಪುರುಷಾರ್ಥದ ಕಾಮ ಯಾವುದು ಅಂತಂದರೆ ಮದುವೆಯಾಗಿ ಗಾರ್ಹಸ್ಥ್ಯ ಜೀವನದಲ್ಲಿ ಗಂಡ ಹೆಂಡತಿಯರಾಗಿ ಬದುಕನ್ನು ಮುನ್ನಡೆಸ್ಕೊಂಡು ಹೋಗೋದು ಪುರುಷಾರ್ಥದ ಕಾಮ. ಈ ಪುರುಷಾರ್ಥದ ಕಾಮ ಸಿದ್ಧಿ ಆಗಬೇಕು ಅಂದರೆ ಈ ಮನ್ಮಥನ ಬಾಧೆಯಿಂದ ತಪ್ಪಿಸಿಕೊಳ್ಬೇಕು ಎನ್ನುವ ಒಂದು ಸಂದೇಶ ಬಹಳ ಮುಖ್ಯವಾಗಿ Shailaputri ಅಂದರೆ ಅದೇ.
Shailaputri.
ಮತ್ತೊಂದು Shailaputri ಎನ್ನುವುದಕ್ಕೆ ಇದೇ ಅರ್ಥ ಕೊಡ್ತದೆ. ಶೈಲ ಅಂತಂದರೆ ತಟಸ್ಥ, ಅಂದರೆ ಅದು ಗಟ್ಟಿ ಅಂತ, ದೃಢ ಅಂತ, ದೃಢತೆಯ ಸಂಕೇತ. ಅವಳ ಮನಸ್ಸು ಈಶ್ವರನಲ್ಲಿ ಎಷ್ಟು ದೃಢವಾಗಿದೆ ಅಂತಂದರೆ ಆ ಕಡೆ ಈ ಕಡೆ ಒಂದಿನಿತೂ ಅಚಲವಾಗಿಲ್ಲ ಅಂತ.
ಅವಳನ್ನು ಏನೇ ಮಾಡಿದರೂ ಅವಳ ಮನಸ್ಸನ್ನು ಚಂಚಲ ಮಾಡಲಿಕ್ಕೆ ಆಗಲಿಲ್ಲ ಎನ್ನುವುದನ್ನು ನಾವು ನೋಡ್ತೇವೆ. ಅಂತಹ ರೀತಿಯಲ್ಲಿ ಅವಳು Shailaputri, ಅಂದರೆ ಚಿಕ್ಕವಳು, ಅವಳು ಈ ಈಶ್ವರನ ಆರಾಧನೆಗೆ ತೊಡಗಿಕೊಂಡಿರುವಂತಹದ್ದಕ್ಕೆ ಇದಕ್ಕೆ ನಾವು Shailaputri ಅಂತ ಹೇಳ್ತೀವಿ. ಇನ್ನೊಂದು ಯೋಗ ನಿದ್ರಾ ದುರ್ಗಾ ಪೂಜಾ. ಈ ಯೋಗ ನಿದ್ರಾ ದುರ್ಗಾ ಪೂಜಾ ಅಂತಂದರೆ ನಮಗೆಲ್ಲ ಗೊತ್ತಿದೆ, ವಿಷ್ಣುವಿಗಾಗಲಿ ದೇವತತ್ವಗಳಿಗೆ ಯೋಗ ನಿದ್ರೆ ಅಂತ ಹೇಳ್ತೇವೆ. ನಮ್ಮಲ್ಲಿ ಭೋಗ ನಿದ್ರೆ ಇದೆ. ನಾವು ನಿದ್ರೆಯನ್ನು ಆಯಾಸದ ಒಂದು ಶಮನಕ್ಕೋಸ್ಕರ ಮಾಡ್ತೇವೆ. ದೇವರಿಗೆ ನಿದ್ರೆ ಉಂಟಾ ಅಂತ ಕೆಲವು ಪ್ರಗತಿಪರರು ಪ್ರಶ್ನೆ ಕೇಳಲಿಕ್ಕಿದೆ. ದೇವರಿಗೆ ನಿದ್ರೆ ಎನ್ನುವಂತಹ ನಮ್ಮ ಈ ತಮೋಗುಣ ಪ್ರತಿಪಾದ್ಯವಾದ ಸ್ವರೂಪದ ನಿದ್ರೆ ಅಲ್ಲ ಅದು. ಅದಕ್ಕೋಸ್ಕರನೇ ಅದರಿಂದ ಏನು ಹೇಳಿದ್ರು ಅಂತಂದರೆ ಯೋಗ ನಿದ್ರೆ. ಈಗ ನಿದ್ರೆಯನ್ನು ನಾವು ನಿಯಂತ್ರಣ ಮಾಡಿದರೆ ಆಗ ಅದು ಯೋಗ ನಿದ್ರೆ ಆಗುತ್ತೆ. ಈಗ ನಮ್ಮ ಪರಿಸ್ಥಿತಿ ಹೇಗಿದೆ?
ನಿದ್ರೆ ನಮ್ಮನ್ನು.
ನಿದ್ರೆಯೇ ನಮ್ಮನ್ನು ನಿಯಂತ್ರಿಸ್ತದೆ ಅಲ್ವಾ? ಈಗ ಇವನಿಗೆ ಅರ್ಜುನನಿಗೆ ಅದೇ ಕಾರಣಕ್ಕೆ ಗುಡಾಕೇಶ ಅಂತ ಹೆಸರು ಬಂತು. ಯಾಕೆ ಅಂತಂದ್ರೆ ಅವನು ಆ ನಿದ್ರೆಯನ್ನು ಗೆದ್ದಿದ್ದ, ಅಂದರೆ ಅವನ ಕೈವಶವಾಗಿತ್ತು. ಹಾಗಾಗಿ ಅವನು ಮೂರು ಲೋಕದಲ್ಲಿ ಅಜೇಯನಾಥ ಅಂತ. ಅಂದರೆ ಇದೆಲ್ಲ ಒಂದಕ್ಕೊಂದು ನಿದ್ರೆ ಹೇಳುವುದು ಒಂದು ಶರೀರದ ಆಯಾಸದ ಶಾಂತಿಗಿದ್ದದ್ದು ಎನ್ನುವುದನ್ನು ನಾವು ಕೇಳಿದರೂ ಆ ನಿದ್ರೆ ನಮ್ಮನ್ನು ನಿಯಂತ್ರಿಸಬಾರ್ದು. ಇದು ಯೋಗ ನಿದ್ರಾ ಅಂದರೆ ದೇವರು, ದೇವತಾ ತತ್ವ ಯೋಗ ನಿದ್ರೆಯಲ್ಲಿದ್ದಾಗ ದುಷ್ಟರ ಉಪಟಳ ಹೆಚ್ಚಾಗತ್ತೆ. ಹಾಗಾಗಿ ಆ ದುಷ್ಟರ ಉಪಟಳ ಹೆಚ್ಚಾದಾಗ ಪೂಜೆ ಬಂತು, ಯೋಗ ನಿದ್ರಾ ದುರ್ಗಾ ಪೂಜಾ ಅಲ್ಲಿಂದ ಆರಂಭವಾಯಿತು. ಇದು ನೋಡ್ತೇವೆ. ನಮ್ಮ ವೈದಿಕವಾದ ಪರಂಪರೆಯಲ್ಲಿ ಮೊದಲನೇ ದಿವಸಕ್ಕೆ ನಾವು ನೋಡುವಂತಹದ್ದೇನು ಅಂತಂದರೆ ಕಲಶ ಸ್ಥಾಪನೆ, ನವದುರ್ಗೆಯರ ಪೂಜೆಗೆ ಬೇಕಾಗಿ ಮೊದಲನೇ ದಿವಸದ ಈ ಯೋಗನಿದ್ರಾ ದುರ್ಗಾ ಪೂಜೆ. ಆ ದುರ್ಗಾ ಪೂಜೆಯಲ್ಲಿ ಷೋಡಶೋಪಚಾರ, ಆಮೇಲೆ ಸಹಸ್ರನಾಮ ಪಠಣ, ಆಮೇಲೆ ದುರ್ಗಾ ಸಪ್ತಶತಿ ಪಾರಾಯಣದ ಅಧ್ಯಾಯಗಳ ಅಂದರೆ ಅವುಗಳನ್ನು ಓದುವಂತಹದ್ದು. ಇದ ಎಲ್ಲವನ್ನು ಕೂಡ ನಾವು ಅವತ್ತಿಗೆ ಮಾಡ್ತೇವೆ. ದುರ್ಗಾ ಆರಾಧನೆಯ ಮೊದಲ ದಿವಸದ ಸ್ವರೂಪವನ್ನು ಇಷ್ಟಾಗಿ ನಾವು ಗಮನಿಸಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಈಗ ಇಲ್ಲಿ ಒಂದು ಪ್ರಶ್ನೆ ಬರುವಂಥದ್ದೇನು ಅಂತ ಹೇಳಿದರೆ, ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಆ ದಿನ ಏನು ಮಾಡಬೇಕು ಅಂತ ಹೇಳುವ ಒಂದು ಪ್ರಶ್ನೆ.
ಹಾಂ, ತುಂಬ ಉತ್ತಮವಾದ ಪ್ರಶ್ನೆ. ಸಂಪ್ರದಾಯಗಳಿರಬಹುದು, ಶಾಸ್ತ್ರಗಳಿರಬಹುದು, ಇದೆಲ್ಲ ಯಾಕೆ ಬಂತು ಅಂದರೆ ಮನಸ್ಸನ್ನು ಸರಿ ಮಾರ್ಗಕ್ಕೆ ಕರೆದುಕೊಂಡು ಹೋಗಲಿಕ್ಕೆ ಬಂತು. ಎಲ್ಲರಿಗೂ ಗೊತ್ತಿರ್ತದೆ ಅಂತ ಹೇಳುವ ಹಾಗಿಲ್ಲ. ಎಲ್ಲರ ಮನೆಯಲ್ಲಿ ದುರ್ಗಾ ಪೂಜೆ ಆಗ್ತದೆ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಮತ್ತು ಇವತ್ತಿಗೆ ನಮ್ಮ ದುರಂತ ಏನು ಅಂತಂದರೆ, ನಮಗೆ ಶಾಲಾ ವಿದ್ಯಾರ್ಥಿಗಳಿಗೆ, ಒಂದು 10ನೇ ಕ್ಲಾಸಿನ ವಿದ್ಯಾರ್ಥಿಗಳವರೆಗೆ ನವರಾತ್ರಿಗೆ ರಜೆ ಇವತ್ತಿಗೂ ಕೊಡುತ್ತಾರೆ, ಉಳಿದಂತೆ ರಜೆ ಇಲ್ಲ.
ಕೊಡ್ತಾರೆ.
ಕೇವಲ ವಿದ್ಯಾರ್ಥಿಗಳಿಗಷ್ಟೇ ರಜೆ ಕೊಡೋದ್ರಿಂದ ಯಾವುದೂ ಸಫಲವಾಗೋದಿಲ್ಲ. ಅಂದರೆ ವಿದ್ಯಾರ್ಥಿಗಳ ಮನೆಯಲ್ಲಿರ್ಬೋದು, ಆದರೆ ಅವರ ಪಾಲಕರು ಪೋಷಕರೆಲ್ಲೋ ಒಂದು ಕಡೆ ಕೆಲಸಕ್ಕೆ ಅಂತ ಹೊರಗಡೆ, ಅವರಿಗೆ ರಜೆ ಇಲ್ವಲ್ಲ, ವಿರಾಮ ಇಲ್ವಲ್ಲ.
ಹೌದು.
ವಾಸ್ತವದಲ್ಲಿ ಅವರಿಗೂ ವಿರಾಮ ಕೊಟ್ಟಾಗ ಇದು ಅರ್ಥಪೂರ್ಣ ಆಚರಣೆ ಆಗ್ತಿತ್ತು. ಇದು ಈಗ ಬಿಟ್ಟಿದ್ದು ಇದೇ ಕಾರಣಕ್ಕೆ. ಅದು ಬೇರೆ ವಿಷಯ ಆಗುತ್ತೆ, ನಮ್ಮ ದಿನದರ್ಶಿಕ ವಿಷಯಕ್ಕೆ ಹೋಗುತ್ತೆ. ನಮ್ಮ ಸನಾತನ ಧರ್ಮದ ಕಾಲಗಣನೆಯನ್ನು ವ್ಯವಸ್ಥಿತವಾಗಿ ಅದನ್ನು ಮೂಲೆ ಗುಂಪು ಮಾಡಿ ತಮ್ಮದನ್ನು ಆರೋಪ ಮಾಡುವಲ್ಲಿ ಎಷ್ಟೆಲ್ಲ ಕ್ರಮಗಳು ಅವರು ಜಾರಿಗೆ ತಂದರು ಹೇಳುವುದರಲ್ಲಿ ಇದು ಒಂದು. ನಮಗೆ ಉದ್ದೇಶಪೂರ್ವಕವಾಗಿ ಕೊಡಬೇಕಾದ ರಜೆಯನ್ನು ದುರುದ್ದೇಶಪೂರ್ವಕವಾಗಿ ತಡೆದಿದ್ದಾರೆ. ಕೊನೆಗೆ ಮಹಾನವಮಿ ದಶಮಿಗೊಂದು ರಜೆ ಇಟ್ಟಿದ್ದಾರೆ.
ಹೌದು.
ವಾಸ್ತವದಲ್ಲಿ ನವರಾತ್ರಿ 9 ದಿವಸವೂ ಕೂಡ ನಮಗೆ ರಜೆ ಕೊಡಬೇಕಾದದ್ದು. ಅದರಿಂದ ಶಾಲೆಯ ಮಕ್ಕಳಿಗೆ ಕೊಡೋದ್ರಿಂದ ಅವರಿಗೊಂದು ರಜೆ ಹೇಳುವ ಕಲ್ಪನೆ ಬರ್ತದೆ ಬಿಟ್ಟರೆ ಬೇರೆ ಏನು ಅದರಿಂದ ಈ ನೀವು ಹೇಳಿದ್ರಲ್ಲ ಸಾಮಾನ್ಯರು ಹೇಗೆ ಪೂಜೆ ಮಾಡಬೇಕು, ಆ ಪೂಜೆಯ ಕ್ರಮಕ್ಕೆ ಆಚರಣೆಗೆ ಅದು ಏನೂ ಪ್ರಯೋಜನ ಆಗಲ್ಲ.
ಹ್ಮ್.
ಆದರೂ ನಮ್ಮಲ್ಲಿ ಆಚರಣೆ ಮಾಡಬೇಕಾಗಿದ್ದು ಪಾರಾಯಣ ಪಠಣ ಅತ್ಯಂತ ಶ್ರೇಯಕಾರಕವಾದದ್ದು ದುರ್ಗಾ ಸಪ್ತಶತಿ.
ಹ್ಮ್. ಹ್ಮ್.
ಅದು ಆಗದೆ ಹೋದರೆ ಕೊನೆಯ ಪಕ್ಷ ದುರ್ಗಾ ದೇವಸ್ಥಾನಗಳಿಗೆ ಹೋಗಿ ನಾವು ಒಂದು ದರ್ಶನ ಮಾಡಿ ತೀರ್ಥಪ್ರಸಾದ ತೆಗೆದುಕೊಂಡು ಬರ್ಬೋದು.
ಹ್ಮ್. ಹ್ಮ್.
ಯಾಕೆಂದರೆ ಇದು ನವರಾತ್ರಿ, ಮಧ್ಯಾಹ್ನಕ್ಕೆ ಪೂಜೆ ಮಾಡುವ ಕ್ರಮ ಇದೆ, ರಾತ್ರಿಯಲ್ಲಿ ಪೂಜೆ ಆಗ್ತದೆ.
ಹ್ಮ್. ಹ್ಮ್.
ಆದ್ದರಿಂದ ನಿಮ್ಮ ಎಲ್ಲ ಕಾರ್ಯಾಲಯದ ಕೆಲಸಗಳನ್ನೆಲ್ಲ ಮುಗಿಸಿ ನೀವು ಸಂಜೆಗೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ತೀರ್ಥಪ್ರಸಾದ ತೆಗೆದುಕೊಂಡು ಬರಬಹುದು. ಇನ್ನು ಮನೆಯಲ್ಲೇ ಮಾಡುವುದಿದ್ದರೆ ದುರ್ಗೆಯ ಬೇರೆ ಬೇರೆ ಸ್ತೋತ್ರಗಳಿದ್ದಾವೆ, ಆ ಸ್ತುತಿಗಳನ್ನು ಮಾಡಬಹುದು.
ಹ್ಮ್. ಹ್ಮ್. ಹ್ಮ್.
ವೈದಿಕವಾದ ಕ್ರಮದಲ್ಲಿ ಮಾಡುವುದಿದ್ರೆ ಕ್ರಮಗಳು ತುಂಬ ಇದ್ದಾವೆ. ಅದನ್ನು ನಾವು ಯೋಗ ನಿದ್ರಾ ದುರ್ಗಾ ಪೂಜೆ ಅಂತ ಹೇಳ್ತೇವೆ.
ಇದೆ.
ಅದರೊಳಗೆ ಇದನ್ನು ಸಾಮಾನ್ಯರು ಅದರಿಂದ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಯಾಕೆಂದರೆ ಒಬ್ಬರು ಪುರೋಹಿತರು ಬೇಕು, ತಿಳುವಳಿಕೆ, ಕಲಶ ಸ್ಥಾಪನೆ, ತುಂಬ ವಿಧಿವಿಧಾನಗಳು, ಮಡಿ, ಮೈಲಿಗೆ, ಮುಟ್ಟು ಇತ್ಯಾದಿ ಎಲ್ಲ ಅದಕ್ಕೆ ಸೇರ್ಕೊಳ್ತಾ ಹೋಗುತ್ತೆ.
ಹೌದು.
ಮನಸ್ಸು ಪರಿಶುದ್ಧವಾಗಿ ಇದ್ದುಕೊಂಡು ನಾವು ಆರಾಧನೆ ಮಾಡುವುದಕ್ಕೆ ಇಂತಹ ಕ್ರಮಗಳು ನಮಗೆ ಕಷ್ಟ ಆಗ್ತದೆ ಅಂತಾದರೆ ಮಾನಸಿಕ ಪರಿಶುದ್ಧಿಯಿಂದ ನಾವು ನೇರವಾಗಿ ಆರಾಧನೆಯನ್ನು ಈ ರೀತಿಯಲ್ಲಿ ಮಾಡಬಹುದು. ಈ ರೀತಿಯಲ್ಲಿ ಎಲ್ಲರೂ ಕೂಡ ಪ್ರತಿ ದಿವಸ ಇದನ್ನು ನಾವು ಆಚರಣೆಯಲ್ಲಿ ಇಟ್ಕೊಂಡು ಮುಂದುವರಿಬಹುದು ಅಂತ ಹೇಳ್ಬೋದು.
ಬಹಳ ವಿಸ್ತಾರವಾಗಿ ಇವತ್ತಿನ ದಿನವನ್ನು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ನಾಳೆಯ ದಿನ ಏನು ಅಂತ ನಿರೀಕ್ಷಿಸ್ತಾ ಇರಿ.